Hi, welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿ- ಈ ವಿಡಿಯೋ ಇಷ್ಟ ಆದರೆ ಲೈಕ್ ಸಹ ಮಾಡಿ. ಮಲ್ಸಂದ್ರದಲ್ಲಿ ನನ್ನ ಹಸ್ಬೆಂಡ್ ಅವ್ರ ತಮ್ಮ ಮತ್ತು ಫ್ರೆಂಡ್ಸ್ ಎಲ್ಲ ಸೇರಿ ಗಣಪತಿ ಕೂರಿಸಿದ್ರು. ಸೊ ಈ ವಿಡಿಯೋ ಪೂರ ಗಣಪತಿ ವ್ಲಾಗ್ ಆಗಿರುತ್ತೆ. ಹಾಗೆ ಹೋಗಿದ ತಕ್ಷಣವೇ, ನಾವು ಹೋಗಿದ್ದ ಟೈಮ್ ಆಗಿತ್ತು, ಪ್ರಸಾದ ತೊಗೊಂಡು ನಂತರ ದೇವ್ರು ನೋಡೋದಕ್ಕೆ ನಿಂತ್ಕೊಂಡ್ವಿ. ಈ ಹುಡುಗಿರಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನಮಗೂ ಇಷ್ಟ ಆಗ್ತಾಯಿತ್ತು ಕುಣಿಯೋಣ ಅಂತ.
ಮತ್ತೆ ನನಗೆ ಅವಿನಾಭಾವ ಸಂಬಂಧ. ಚುನಾವಣಾ ಸಂದರ್ಭಗಳಲ್ಲಿ ಬಿಟ್ರೆ ತಿರ್ಗಾ ನಿಮ್ಮನ್ನು ನೋಡಂತ.
ಯಾಕಂದರೆ ನಾನು ಈ ವಿಡಿಯೋ ಪೂರ ಮಾತಾಡ್ತಿಲ್ಲ ಅಂದರೆ ಪ್ರತಿಯೊಬ್ಬರಿಗೂ ತಮಟೆ ಸೌಂಡ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅದನ್ನು ಎಂಜಾಯ್ ಮಾಡಲಿ ಅಂತ ಬಿಟ್ಟಿದ್ದೆ. ನೆಕ್ಸ್ಟ್ ಪ್ರಸಾದ ಎಲ್ಲ ತಿಂದು ಮತ್ತು ಡ್ಯಾನ್ಸ್ ಎಲ್ಲ ನೋಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನು
ಆಕಾಶದಲ್ಲಿ ಸಾವಿರ ಸ್ಟಾರು, ಆಕಾಶದಲ್ಲಿ ಸಾವಿರ
ಹೋದಾಗ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿತ್ತು, ಬಟ್ ಬರೋದು ಲೇಟ್ ಆಯಿತು. ಇವತ್ತು ಬಿಗ್ ಬಾಸ್ ಬೇರೆ ಇತ್ತಲ್ಲ, ಸೊ ಬಿಗ್ ಬಾಸ್ ನೋಡೋಣ ಅಂತ ಬೇಗ ಬಂದ್ವಿ. ಬಂದು ಬಿಗ್ ಬಾಸ್ ನೋಡಿಕೊಂಡು ಸೊ ಮಲ್ಕೊಂಡ್ವಿ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸಹ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್.
ಮಿಕ್ಕಿದ ಆಮೇಲೆ ಕೇಳ್ತೇನೆ. Confession room please.